ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮಿ ಹೆಬ್ಬಾಳ್ಕರ್ ಐದುನೂರು ಕೋಟಿ ಆಸ್ತಿಯನ್ನು ಯಾವ ರೀತಿ ಮಾಡಿದರು ಅನ್ನೋದು ಇವತ್ತಿನ ವಿಡಿಯೋದ ಮುಖ್ಯ ಇಂಟ್ರೆಸ್ಟಿಂಗ್ ವಿಷಯ ಅಂತ ಹೇಳ್ಬೋದು. ಎರಡು ಸಾವಿರ ಒಂದು ಎರಡರಲ್ಲಿ ಇವರೊಂದು ಖಾನಾಪುರದಲ್ಲಿ ಒಂದು ಸ್ಕೂಟಿ ಪೆಪ್ಪ ಖರೀದಿ ಮಾಡಿದರು. ಅದು ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿ. ಅದರ ಡೈರೆಕ್ಟರ್ ಕೂಡ ಇವರೇ ಇದ್ದರು. ಅದರ ಹಣ ತುಂಬಲಿಲ್ಲ. ಇಪ್ಪತ್ತು ಸಾವಿರ ಸ್ಕೂಟಿ ಪೆಪ್ಪ ಅವರೇನು ತೆಗೆದುಕೊಂಡು ಹೋಗಿಬಿಟ್ರು. ಅಂಥ ಒಂದು ಪರಿಸ್ಥಿತಿಯಲ್ಲಿದ್ದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಇವತ್ತು ಐದುನೂರು ಕೋಟಿವರೆಗೆ ಯಾಕೆ ಮಾಡಿದರು, ಹೆಂಗೆ ಮಾಡಿದರು ಅನ್ನೋದೇ ಆಶ್ಚರ್ಯಕರ ಅಂತ ಸುದ್ದಿ. ಯಾಕಂದರೆ ಕೇವಲ ಇಪ್ಪತ್ತ ಎರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಇಷ್ಟೊಂದು ಆಸ್ತಿ ಮಾಡಲಿಕ್ಕೆ ಸಾಧ್ಯ ಆಯಿತಾ, ಹೇಗೆ ಮಾಡಿದರು ಅಂತಂದರೆ, ಹಿಂದೆ cooperative minister D K Shivakumar ಇದ್ದರು. ಆವಾಗ ಕಂಪ್ಯೂಟರ್ ಕೊಡಬೇಕಾಗಿತ್ತು ಕೋಆಪರೇಟಿವ್ ಸೊಸೈಟಿಗಳಿಗೆ. ಆವಾಗ ನಾಲ್ಕು ನಲವತ್ತು ಸಾವಿರದ ಕಂಪ್ಯೂಟರ್ ಅರವತ್ತು ಸಾವಿರವರೆಗೆ ಹಾಕಿ ಬಿಲ್ ಹಾಕಿ ಕೊಟ್ಟರು. ಅನೇಕ ಪ್ರಕರಣಗಳು ಆಗಿ ಹೋಗ್ತಾ ಇದೆ. ನಂತರ ಇವರು ಈಗಾಗಲೇ ಎರಡು ಶುಗರ್ ಫ್ಯಾಕ್ಟ್ರಿ, ಹರ್ಷ ಶುಗರ್ಸ್ ಒಂದು, ಅಲ್ಲಿ ಎರಡು ನೂರು ಕೋಟಿ. ನಂತರ ಈಗ ಮೃಣಾಲ್ ಶುಗರ್ಸ ಧಾರವಾಡ ಸಮೀಪ, ಅಲ್ಲಿ ಅಲ್ಲಿ ಎರಡು ನೂರು ಕೋಟಿ. ಅಲ್ಲಿ ರೈತರಿಗೆ ಮೋಸ ಮಾಡಿ ಜಮೀನನ್ನು ತೆಗೆದುಕೊಂಡೆ ಅಂತ ಅಲ್ಲಿ ರೈತರು ಆರೋಪ ಮಾಡ್ತಾರೆ. ರೈತರ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಯಾರ್ಯಾರು ಹೋರಾಟ ಮಾಡ್ತಾರೆ ಅವ್ರನ್ನ ಹತ್ತಿಕ್ಕುವಂಥ ಪ್ರಯತ್ನವನ್ನು ಕೂಡ ಈಗ ಅಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಶಾಸಕ ವಿನಯ್ ಕುಲಕರ್ಣಿ ನೋಡಬೇಕಾಗ್ತದೆ, ಅಲ್ಲಿ ಅವರು ಲಕ್ಷಣ ವಹಿಸ್ತಾ ಇಲ್ಲ. ಏನು ಐರಾ ಫಿಲ್ಮ್ ಪ್ರೊಡಕ್ಷನ್ ಅಲ್ಲಿ ಕೂಡ ಕಪ್ಪು ಹಣವನ್ನು ಬಿಳಿ ಮಾಡಬೇಕು, ಅಂದರೆ ಬ್ಲ್ಯಾಕ್ ಮನಿ ವೈಟ್ ಮಾಡ್ಬೇಕಂತೇಳಿ ಅವರು ದುಡ್ಡನ್ನು ಹಾಕಿದಾರೆ ಅಂತ ಒಂದು ಸುದ್ದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅದನ್ನೇ ಹೇಳಿದಾರೆ ಅವರು. ನಾವು ಒಂದೂವರೆ ವರ್ಷದಿಂದ ಶೂಟಿಂಗ್ ಪ್ರಾರಂಭ ಮಾಡಿದಾಗ ಇನ್ನೊಬ್ಬರು ದುಡ್ಡು ಹಾಕಿದಾರೆ ಅಂತ. ಇನ್ನೊಬ್ಬರು ಅಂದರೆ ಯಾರು? ಉಪಮುಖ್ಯಮಂತ್ರಿ ಹಾಕಿದಾರ ಅಥವಾ ಇನ್ನೊಬ್ಬರು ಯಾರು ಹಾಕಿದಾರೆ ಅದನ್ನು ಹೇಳಬೇಕು. ಅಲ್ಲಿ ಸಾವಿರಾರು ಕೋಟಿ ಹಣವನ್ನು ಹೂಡಬೇಕಾಗ್ತದೆ. ಎರಡು ಫಿಲ್ಮ್ ಪ್ರೊಡಕ್ಷನ್ ಅಂತಂದ್ರೆ ಅದು ನಿರ್ಮಾಣ ಅಂದರೆ ಸಾದಾ ಅಲ್ಲ. ಮತ್ತು ಇವರು ಆ್ಯಕ್ಟಿಂಗ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ಯಾಕಂದರೆ ಎರಡು ವರ್ಷ ಸ್ಪೀಡ್ ಇದೆ ನಿಮ್ಮದು. ಇಂಥ ಭ್ರಷ್ಟ ಸಚಿವರನ್ನ ಇಟ್ಕೊಂಡು ನೀವು ಯಾವ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀರಿ ಅದು ಹೇಳಬೇಕು. ನಂತರ ಎಮ್ ಎಲ್ ಸಿ ಚಂದ್ರ ಹಟ್ಟಿಹೊಳಿ ಅವರು ಒಂದು ಧಾಬಾ ನಡೆಸ್ತಾ ಇದ್ದಾರೆ, ಸುಜಾ ಅಂತ ಆ ಪಿ ಎನ್ ಹೆಸರ ಮೇಲೆ. ನಂತರ ಜಾತ್ರಾ ಹೋಟೆಲ್ ಅಂತ ಖರೀದಿ ಮಾಡುವಂಥ ಸಾಧ್ಯತೆ ಇದೆ. ನಂತರ ಎರಡು ಕೆ ವಿ ಅಂದರೆ ಎಸ್ಕಾಮ್ದಲ್ಲಿ ಟ್ರಾನ್ಸ್ಫಾರ್ಮರ್ ರಿಪೇರಿ ಫ್ಯಾಕ್ಟ್ರಿ, Hubli HESCOM M D ಏನು ವೈಶಾಲಿ ಏನಿದ್ದಾರೆ ಅವ್ರ ಮೇಲೆ ದಬಾವ್ ಹಾಕಿ ಬಿಲ್ಲನ್ನು ವಸೂಲಿ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ದಬ್ಬಾಳಿಕೆಯನ್ನು ಇವರು ತೋರಿಸ್ತಾ ಇದ್ದಾರೆ. ಯಾವುದೇ ಅಧಿಕಾರಿ ನಂದ ಲೆಟರ್ ನಡಿಬೇಕು, ನಾನೇ ಅಲ್ಲ. ನಂತರ ತಮಗೆಲ್ಲ ಗೊತ್ತಿದೆ, ರಾಜ್ಯಪಾಲರ ಸಹಿ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಹಿ ಇದೆ. ಲಕ್ಷ್ಮಿ ಹದಿನಾರು ಮಂದಿ ಕಡೆ ಉದ್ಯೋಗ ಕೊಡಿಸ್ತೇವೆ ಅಂತೇಳಿ, ಒಬ್ರಿಗೆ ಮೂವತ್ತು ಸಾವಿರ, ಒಬ್ರು ನಲ್ವತ್ತು ಸಾವಿರ, ಐವತ್ತು ಸಾವಿರ ಕೊಡ್ತೇವೆ ಅಂತೇಳಿ ಅದು ಕೂಡ ವಸೂಲಿ ಮಾಡಿದ್ದಾರೆ. ಅಂದ್ರೆ ರಾಜ್ಯಪಾಲರು ಕೂಡ ಯಾಕೆ ಮೌನವಾಗಿದ್ದಾರೆ? ಯಾಕಂದ್ರೆ ಸರ್ಕಾರದ ಲೋಗೋ ಇದೆ, ಲೆಟರ್ ಹೆಡ್ ಒರಿಜಿನಲ್ ಇದೆ, ಅದರ ಆದೇಶ ಸಂಖ್ಯೆ ಫೋರ್ ಟ್ವೆಂಟಿನೇ ಇದೆ, ಅದು ತನಿಖೆ ಆಗಬೇಕು. ನಂತರ ಹತ್ತರಿಂದ ಹದಿನೈದು ಕಾರ್ಗಡಿವೆ, ಒಂದು ಕೋಟಿಯಿಂದ ಐದು ಕೋಟಿವರೆಗೆ. ಅವು ಕಾರ್ಗಡಿ ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆ ಮುಂದ್ಗಡೆನಿದೆ. ಅಂದ್ರೆ ಅದನ್ನು ಯಾರೋ ಹೇಳ್ಬೇಕಲ್ಲ, ಯಾರದಿದೆ ಅಂಥೇಳಿ. ಇನ್ನು ಬಿಲ್ಡಿಂಗ್ಗಳು ಅವಕ್ಕೆ ಲೆಕ್ಕಿಲ್ಲ. ಇನ್ನು ಹಿಂದೆ ಸೋಲಾರ್ ಸಿಸ್ಟಮ್ನಲ್ಲಿ ಅದು ಕೂಡ ಟೆಂಡರ್ ತೆಗೆದುಕೊಂಡಿದ್ರು ಅವರು ಬೆಳಗಾವಿ ಜಿಲ್ಲೆ, ನಂತರ ಬೈಲಹೊಂಗಲ ಕಡೆ. ಆವಾಗ ಕೂಡ ವಿದ್ಯುತ್ ಮಂತ್ರಿ ಇದ್ದರು ಡಿ ಕೆ ಶಿವಕುಮಾರ್. ಆವಾಗಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದು ಹೋಗಿದೆ. ಅಂದರೆ ಎರಡು ಸಾವಿರದ ಒಂದರಿಂದ ಇಲ್ಲಿವರೆಗೆ ಐದುನೂರು ಕೋಟಿ ಹೆಂಗೆ ಬಂತು? ಐದುನೂರು ಕೋಟಿ ಹೆಚ್ಚಿದೆ ಅಂತ ಹೇಳ್ತಾರೆ. ಆದರೆ ಇವ್ರು ಹೇಳ್ಬೇಕಲ್ಲ, ಇದು ನಂದಲ್ಲ, ಇದು ನನ್ನ ಮಗಂದ ಅಥವಾ ನಮ್ಮ ತಮ್ಮಂದ ಆಸ್ತಿ ಅಂತ ಹೇಳಬೇಕಾಗ್ತದೆ. ಯಾಕಂದರೆ ಇನ್ನೂ ಅನೇಕ ಹಗರಣಗಳಿವೆ, ಒಂದೊಂದಾಗಿ ಹೊರಗೆ ಬರ್ತವೆ. ಮೊನ್ನೆ ಛಾಪಾಕಾಗದ ಹಗರಣ ರೂವಾರಿ ಅಂದರೆ ತೆಲಿಗೆ ಪ್ರಕರಣವನ್ನು ಕಂಡುಹಿಡಿದಂಥ ಜಯ ತಿನೇಕರ್ ಕೂಡ ಆರೋಪವನ್ನು ಮಾಡಿದರು. ಈ ಆರೋಪಕ್ಕೆ ಇನ್ನೂ ಕೂಡ ಉತ್ತರ ಬಂದಿಲ್ಲ, ಉತ್ತರವನ್ನು ಕಂಡುಕೊಳ್ಬೇಕಾಗಿದೆ. ಇನ್ನು ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಏನು ಡಿ ಸಿ ಸಿ ಬ್ಯಾಂಕ್ದಿಂದ ಲೋನ್ ತೆಗೆದಾರೆ, ಅದು ಕರೆಕ್ಟ್ ಇದೆ, ಲೋನು ಕೂಡ ತುಂಬ್ತಾ ಇದೆ, ಅಲ್ಲಿ ಬಚಾವ್ ಆಗ್ಬೋದು. ಆದ್ರೆ ಇಲ್ಲಿ ಅನೇಕ ಕಡೆಗಳಲ್ಲಿ ಏನು ವ್ಯವಹಾರ ಮಾಡ್ತಾರೆ ಅದನ್ನು ಕಂಡುಹಿಡಬೇಕು. ಇನ್ನು ಸಿವಿಲ್ ವರ್ಕ ಇವರು ಬೇನಾಮಿ ಹೆಸರಿನಲ್ಲಿ ಹಿಡಿತಾ ಇದ್ದಾರೆ ಅಂತ ಸುದ್ದಿದೆ. ನಂತರ ಚನ್ನರಾಜ ಹಟ್ಟಿಹೊಳವರು ಅವರು ಒಳ್ಳೆಯ ಆಡಳಿತವನ್ನು ನಡೆಸ್ತಾರೆ, ಅದ್ರ ಬಗ್ಗೆ ಇಲ್ಲ. ಅವರು ಚಾಣಾಕ್ಷ ರಾಜಕಾರಣಿ ಕೂಡ ಹೌದು. ನಂತರ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಎಷ್ಟು ಕೋಟಿ ಖರ್ಚು ಮಾಡಿದರು, ಆ ಕೋಟಿ ಎಲ್ಲಿಂದ ಬಂತು? ನಂತರ ಹೋದ ಸಲ ಮೃಣಾಲ್ ಹೆಬ್ಬಾಳ್ಕರ್ ಎಂ ಪಿ ಚುನಾವಣೆಯಲ್ಲಿ ಸೋತರು, ಆವಾಗ ಎಷ್ಟು ಕೋಟಿ ಖರ್ಚು ಮಾಡಿದರು? ಇದೆಲ್ಲ ತನಿಖೆ ಆಗಬೇಕು. ತನಿಖೆ ಮಾಡೋರು ಯಾರು? ಮುಖ್ಯಮಂತ್ರಿ ಇದನ್ನು ಗಮನಿಸಬೇಕು, ರಾಜ್ಯಪಾಲರು ಗಮನಿಸಬೇಕಾಗ್ತದೆ. ಯಾಕಂದರೆ ಲೆಟರ್ ಹೆಡ್ ನಿಮ್ಮದು ಡೂಪ್ಲಿಕೇಟ್ ಸಹಿ, ಒಂದು ಲೆಟರ್ ಹೆಡ್ ಯಾರು ಕೊಟ್ಟರು? ಅಥವಾ ಅಧಿಕಾರಿಗಳ ಮೇಲೆ, ಪ್ರತಿಯೊಬ್ಬ ಅಧಿಕಾರಿಗಳ ಮೇಲೆ ನಂದ ನಡಬೇಕು, ನಾನು ಕೊಟ್ಟಂಥ ಲೆಟರ್ ನಡಿಬೇಕಂದ್ರೆ ಹೆಂಗೆ? ಇಲ್ಲಿಗಲ್ ಕೊಟ್ಟಿರ್ತಾರೆ, ಇಲ್ಲಿಗಲ್ಲ ಪರ್ಮಿಷನ್ ಕೊಟ್ಟಿರ್ತಾರೆ, ಹೆಂಗೆ ಪರ್ಮಿಷನ್ನ ಕೊಡ್ಲಿಕ್ಕೆ ಸಾಧ್ಯತೆ ಅಧಿಕಾರಿಗಳು? ಮುಖ್ಯಮಂತ್ರಿ ಇದನ್ನು ಗಮನಿಸಬೇಕು. ಎರಡೂವರೆ ವರ್ಷ ಬೇಡಿದೆ, ನೀವು ಇಲ್ಲಿ ಕರೆಸಿ ಇಂಥ ಸಚಿವರನ್ನ ಬೇ ಕೈ ಬಿಟ್ಟು ಬೇರೆಯವ್ರು ನಿಮ್ಮ ನೇಮಿಸ್ಕೊಡ್ರಿ. ಎಮ್ ಎಲ್ ಸಿ ಇದ್ದಾರೆ ಕಾಂಗ್ರೆಸ್ನಲ್ಲಿ, ಮೂವತ್ತರಿಂದ ನಲವತ್ತು ವರ್ಷ ಸೇವೆ ಮಾಡಿದ್ದಾರೆ. ನಂತರ ಎಮ್ ಎಲ್ ಎಗಳ ಆರಿಸಿ ಬಂದಾರೆ ಮಹಿಳಾ ಕೋಟದಲ್ಲಿ, ಮಹಿಳಾ ಕೋಟದಲ್ಲಿ ಅವ್ರನ್ನ ನೇಮಿಸಿ, ಯಾಕಂದ್ರೆ ಇನ್ನೂ ಎರಡೂವರೆ ವರ್ಷ ಇದೆ.
ಇಂಥ ಭ್ರಷ್ಟ ಸಚಿವರನ್ನ ಇಟ್ಕೊಂಡು ನೀವು ಯಾವ ಸಾಧನೆ ಯಾರು ಮಾಡಲಿಕ್ಕೆ ಹೊಂಟಿದ್ದಾರೆ ಅಂತ ಮುಖ್ಯಮಂತ್ರಿ ನಾವು ಕೇಳ್ತೇವೆ. ನಂತರ ಲೆಟರ್ ಹೆಡ್ ಬಗ್ಗೆ ಪರಿಶೀಲನೆ ಆಗಬೇಕು, ನೇಮಕಾತಿ ಆದೇಶ ಹೊರಡಿಸಿದ್ರೆ ಅದಾಗಬೇಕು. ನಂತರ ಒಂದು ಗುಲ್ಬರ್ಗದಲ್ಲಿ ಮಸಾಲೆ ಫ್ಯಾಕ್ಟ್ರಿ ಇದೆ ಅಂತೆ, ಅದನ್ನು ಅಂಗನವಾಡಿಗೆ ಮಸಾಲೆ ಸಪ್ಲೈ ಮಾಡ್ತಾರೆ, ಅದು ಯಾರ ಹೆಸ್ರ ಮೇಲಿದೆ, ಸ್ವೀಟ್ ಫ್ಯಾಕ್ಟ್ರಿ ಅಂತಿದೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಉತ್ತರ ಕೊಟ್ಟು ಕಡಿಕೆ ಆಗ್ಬೇಕು, ಇವರು ಉತ್ತರನ ಕೊಟ್ಟಿಲ್ಲ. ಮತ್ತು ಐರಾ ಫಿಲ್ಮ್ ಪ್ರೊಡಕ್ಷನ್ ಅಂತಂದರೆ ಇವ್ರ ಮೊಮ್ಮಗಳ ಹೆಸ್ರ ಮೇಲೆ ಇದೆ ಅದು. ಅಲ್ಲಿ ಬ್ಲ್ಯಾಕ್ ಮನಿ ಮಾಡಲಿಕ್ಕೆ ಕೈ ಹಾಕಿದಾರೆ ಅಂತ ಸುದ್ದಿ ಇದೆ. ಅದನ್ನು ಅವ್ರು ಸ್ಪಷ್ಟಪಡಿಸ್ಬೇಕಿಲ್ಲ. ನಾನು ಚಿತ್ರ ನಿರ್ಮಾಣಕ್ಕೆ ಇನ್ನು ಮುಂದೆ ಇಲ್ಲೇ ತೊಡ್ತೇನೆ, ರಾಜಕಾರಣ ಇದೇನು ಭಾಳ ಶಾಶ್ವತ ಅಲ್ಲ, ಚಿತ್ರ ನಿರ್ಮಾಣ ಶಾಶ್ವತ ಅಂತ ಹೇಳಬೇಕಾಗ್ತದೆ. ಏನೂ ಹೇಳಿಲ್ಲ. ಸದ್ಯದಲ್ಲಿ ನಿಮಗೆ ಸಿಹಿ ಸುದ್ದಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಂದರೆ ಇವರು ಚಿತ್ರ ನಟಿಯಾಗಿ ನಟನೆ ಮಾಡ್ತಾಯಿದ್ರು, ಖಳನಾಯಕಾಗಿ ನಡ್ತಾಯಿದ್ರು, ಅಥವಾ ಮುಖ್ಯ ಪಾತ್ರದಾಗಿ ನಡೆಸ್ತಾ ಇದ್ರು ಕೇಳಬೇಕಾಗ್ತದೆ. ಯಾಕಂದರೆ ಒಬ್ಬ ಮಂತ್ರಿ ಇದ್ದವರು ಅಲ್ಲಿ ಆ್ಯಕ್ಟಿಂಗ್ ಮಾಡುವಂತಿಲ್ಲ. ರಾಜ್ಯಪಾಲರ ಪರ್ಮಿಷನ್ ತೊಗೊಂಡರು ಅಥವಾ ಸಭಾಪತಿ ಪರ್ಮಿಷನ್ ತೊಗೊಂಡರು ಅಥವಾ ಮುಖ್ಯಮಂತ್ರಿ ಪರ್ಮಿಷನ್ ತೊಗೊಂಡರು ಕೇಳಬೇಕಾಗ್ತದೆ. ಯಾಕಂದ್ರೆ ಬಿ ಸಿ ಪಾಟೀಲರು ಆ್ಯಕ್ಟಿಂಗ್ ಮಾಡುವಂಥದ್ದು ಪರ್ಮಿಷನ್ ಕೇಳಿದರು, ಇವ್ರು ಯಾರು ಪರ್ಮಿಷನ್ ತೆಗೆದುಕೊಂಡು ಆ್ಯಕ್ಟಿಂಗ್ ಮಾಡಿದ್ದಾರೆ ಅದನ್ನು ಹೇಳಬೇಕಾಗ್ತದೆ. ಒಟ್ಟಾರೆ ಈ ಐದುನೂರು ಕೋಟಿ ಎಲ್ಲಿಂದ ಬಂತು, ಇದು ಯಾರ್ಯಾರ್ದು, ಇದು ಹೇಳಬೇಕು. ಇನ್ನು ಬಿಲ್ಡಿಂಗ್ಗಳು, ಪ್ಲಾಟ್ಗಳು ಅವು ಲೆಕ್ಕನೇ ಇಲ್ಲ, ಅವು ಎಷ್ಟು ಬೇನಾಮಿ ಹೆಸರು ಮೇಲಿವೆ, ಇನ್ನು ಎಷ್ಟೆಷ್ಟು ಖರೀದಿ ಮಾಡ್ತಾಯಿದ್ದಾರೆ, ಅದು ಕೂಡ ಹೊರಗೆ ಬರಬೇಕಾಗ್ತದೆ. ಒಟ್ಟಾರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತು ಸಾರ್ವಜನಿಕರು ಏನು ಹೇಳ್ತಾರೆ ಅದನ್ನು ನಾವು ಹೇಳೋರು. ಕೆಲವೊಂದು ಡಾಕ್ಯುಮೆಂಟ್ ಇರ್ತಾವೆ, ಕೆಲವೊಂದು ಡಾಕ್ಯುಮೆಂಟ್ ಇರಂಗಿಲ್ಲ, ಅದನ್ನು ಸಚಿವರಾದವರು ಉತ್ತರ ಕೊಡಬೇಕಾಗ್ತದೆ. ನಂತರ ಮುಖ್ಯಮಂತ್ರಿಗಳು ಕೂಡ ಆದಷ್ಟು ಬೇಗನೆ ಇವರು ವಜಾ ಮಾಡಬೇಕಂತ ಒಂದು ಸುದ್ದಿ ಇದೆ. ಇದನ್ನು ಯಾರ್ಯಾರು ಸಮರ್ಥನೆ ಮಾಡ್ತಾರೆ ಅದನ್ನು ಕೂಡ ನೀವು ಪರಿಶೀಲನೆ ಮಾಡಬೇಕು ಅಂತ ಸಾರ್ವಜನಿಕರ ಬೇಡಿಕೆ ಕೂಡ ಇದೇ ಆಗಿದೆ, ಕ್ಷೇತ್ರದ ಜನರ ಬೇಡಿಕೆ ಕೂಡ ಇದೇ ಆಗಿದೆ. ಬಹುತೇಕ ಏನು ಕಾಂಗ್ರೆಸ್ ಕಾರ್ಯಕರ್ತರ ಅವ್ರ ಬೇಡಿಕೆಯೂ ಇದಾಗಿದೆ. ಯಾಕಂದ್ರೆ ಯಾರಾದರೂ ಒಬ್ಬರು ಮನೆಗೆ ಲಿಂಗಾಯತ್ ಲೀಡರ್ಸು ಅಥವಾ ಯಾವುದೇ ಒಂದು ಸಮಾಜ ಮುಖಂಡರು ಬಂದರೆ ಅವ್ರನ್ನ ಗುರುತಿಸೋದೇ ಇಲ್ಲ, ಮಾತಾಡ್ಸೋದೇ ಇಲ್ಲ, ವೇಗವಾಗಿ ತಮ್ಮ ಕೆಲಸವನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲೆಲ್ಲಿ ಪ್ರಾಫಿಟ್ ಇದೆ ಅಲ್ಲೆಲ್ಲಿ ಇವ್ರ ಕೈ ಹಾಕ್ತಾ ಇದ್ದಾರೆ. ಅಂದರೆ ಸಮಾಜ ಮುಖಂಡರು ಇವರು ಬೇಡ. ನಂತರ ಹೊನಗಾದಲ್ಲಿ ಒಬ್ಬ ಮಹಿಳೆ ಹೆಸ್ಕಾಂ ಎಲ್ಲ M D permission, chairman permission, A W permission, W permission, ಎಲ್ಲರ ಪರ್ಮಿಷನ್ ಇದ್ದರೂ ಕೂಡ ಇನ್ನು K V transformer repair factory ಅದನ್ನು ಕಸ್ಕೊಂಡಿದ್ದಾರೆ. ಅದನ್ನು ಬಂದ್ ಮಾಡೋ ಅಂತೇಳಿ ಪಲ್ಲವಿ ಮೇಲೆ ಧಮಕಿ ಹಾಕೋದು ಯಾಕೆ? ಒಬ್ಬ ಮಹಿಳೆಗೆ ಉದ್ಯೋಗ ಕೊಡಬೇಕಾಗಿತ್ತು, ಇವರು ಉದ್ಯೋಗವನ್ನು ಕಸಿದುಕೊಂಡು ತಮ್ಮ ತಂಗಿ ಗಂಡನ ಹೆಸರ ಮೇಲೆ ಅದೇನಿದೆ ಬೆಳಗಾವಿ ರೂರಲ್ದಲ್ಲಿ ಅಲ್ಲಿ ಹೆಚ್ಚಾಗಿ ನೀವು ವರ್ಕನ್ನು ಕೊಡ್ತಾಯಿದ್ರಿ, ಇದನ್ನು ಪರಿಶೀಲನೆ ಮಾಡಬೇಕಾಗ್ತದೆ. ಇನ್ನು ಜಯಂತ್ ಟಿನೇಕರ್ ಏನು ಹೇಳಿದ್ದಾರೆ ಅದನ್ನು ಕೂಡ ಕೇಳಿಸ್ಕೊಳ್ಳೋಣ.
ಸರ್, ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನಾ ಹಂಗಿದ್ರೆ ಇಲ್ಲಿ ತನಕ ಬರ್ತಿರ್ಕಿಲ್ಲ. ಅವರ ಕಾಲ್ ಮಾಡಿದ್ರು ನಮಗೆ, ಇಲ್ಲ ಇದನ್ನ ಪೊಲೀಸ್ ಸ್ಟೇಷನ್ನಾಗ ಮುಗಿಸ್ಕೋದು ಬೇಡ, ಪೊಲೀಸರನ್ನ ನಮ್ಗೆ ದಬ್ಬಾಳಿಕೆ ಮಾಡ್ತಾರೆ, ನೀನು ಮನೆಗೆ ಬರ್ರಿ ಕುಂತು ಮಾತಾಡಿ ಬಗೆಹರ್ಸೋಣ ಅಂತ. ಅವರು ವಿಡಿಯೋನೂ ಅದಾವ ನಮ್ಮ ಕಡೆ. ಅವ್ರೆ
ಮೇಡಮ್, ನೀವು ಅವ್ರಿಗೆ ಯಾವಾಗ ಭೇಟಿ ಆಗಿದ್ರಿ?
ನಮ್ದು ಮೇಡಮ್ನ ಆಫೀಸ್ನಲ್ಲಿ ಕಾಲ್ ಸೆಂಟರ್ ಅಂತ ಇತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಸೆಂಟರ್ದಲ್ಲಿ ಹೋಗೋಣ ಅಲ್ಲಿ ಕೇಳೋಣ ಅಂತ ಹೋದ್ವಿ. ಅವ ಮಂಜುನಾಥ್ ಅನ್ನೋದು ಎಲ್ಲ ಇದ್ರು. ಅವರೇ ಇಂದ ಗ್ರೂಪ್ ಮಾಡಿದ್ದಾರೆ ನಮ್ಮಲ್ಲಿ ಕಾಲ್ ಸೆಂಟರ್ದಂತ ಎಂ ಪಿ ಎಲೆಕ್ಷನ್ ಟೈಮ್ದಲ್ಲಿ. ಅವಾಗ ಅವರೇ ಎಲ್ಲರೂ ಕಾಲ್ ಮಾಡಿ, ಇಲ್ಲ ನಾವು ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ, ನೀವು ದುಡ್ಡು ಇಷ್ಟಿಷ್ಟು ದುಡ್ಡು ಕೊಡಿ, ನಾವು ಮಾಡಿಸ್ಕೊಡ್ತೇವೆ ಅಂತಂದ್ರು. ನಾವು ಇದನ್ನ ಮಾಡಲಿಲ್ಲ ಸರ್. ನಮ್ಮ ಬಿ ಎಡ್ ಲಿಸ್ಟ್ ಒಳಗೆ ನನ್ನ ಹೆಸರು ಕುಂತಿತ್ತು, ಆದರೆ ಕಾಲೇಜ್ ಹೆಸರನ್ನ ಬರಲಿಲ್ಲ. ವೇಟ್ ಮಾಡಿ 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 ಆಯ್ತು ನೋಡೋಣ ಸರಿ ಅಂತ ಅವರೇ ಕಾಲ್ ಮಾಡಕತ್ತಾರೆ ನಮಗೆ. ಆಯ್ತು ಅನ್ನಿದ್ದು ನಮ್ಮ ಮಾಮಂದ್ರು ಎಲ್ಲ ಕೇಳ್ಕೊಂಡು ನಮ್ಮ ಮಾಮನ್ ಕರ್ಕೊಂಡ್ವಿ, ಬೆಳಗಾವಿಗೆ ಭೇಟಿ ಹಾಕೊಂಡ್ ಬಂದಿದ್ವಿ. ಅವರಂದ ಫಾರ್ಮೇಟ ತೋರಿಸಿದ್ರು ಮೇಡಮ್ ಆಫೀಸ್ ಒಳಗಿಂದ, ಇಲ್ಲ ಇಂತಿಂಥ ಗೌರ್ಮೆಂಟ್ ನೌಕರಿ ಕೊಡ್ಸಾತೀವಿ ನಾವಂತ. ಆವಾಗ ನಮ್ಗೆ ನಂಬಿಕೆ ಬರಲಿಲ್ಲ. ಅವರು ಸಂಗನ್ಗಳನ್ನ ಕಾಲ್ ಮಾಡಿಕೊಟ್ರು, ಇಲ್ಲ ನಾವು ಗೌರ್ಮೆಂಟ್ ನೌಕರಿ ಕೊಡಿಸ್ತೀವಿ, ಬೇಕಾದ್ರೆ ನಿಮ್ಗೆ ಆ ವೇಳೆ ಒಳಗೆ ಆಗಲಿಲ್ಲ ಅಂದ್ರೆ ನೀವು ಅಮೌಂಟ್ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತೂ ಹೇಳಿದ್ರು. ಅದೆಲ್ಲ ಪ್ರೂಫ್ ಇದೆ ಸರ್ ನಮ್ಮ ಕಡೆ.
ನಿಮ್ ಕಡೆ ದುಡ್ಡು ಎಷ್ಟು ತಗೊಂಡಿರ ಮೇಡಮ್?
ನಮ್ಮ ಕಡೆ ನಾಲ್ಕೂವರೆ ಲಕ್ಷ ಸರ್.
ಈಗ ಏನು ವಾಪಸ್ ಕೊಟ್ಟಿದಾರ ಅಥವಾ ಏನದು?
ಇಲ್ಲ ಸರ್, ಕೊಟ್ಟಿಲ್ಲ.
ಮತ್ತೆ ಪೊಲೀಸ್ ಸ್ಟೇಷನ್ ಅವ್ರು ಹೇಳ್ತಾ ಇದಾರಲ್ಲ, ವಾಪಸ್ ಕರೆಸಿ ಕೊಡ್ತಾ ಇದ್ರು, ಮನೆಗೆ ಹೋಗಿದ್ದೀವಿ.
ಇಲ್ಲ ಸರ್, ಅವ್ರು ಬರ್ತಾರೆ ಎಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಕೊಡ್ತೀವಿ, ಇಪ್ಪತ್ತೈದು ಪರ್ಸೆಂಟ್ ಕೊಡೋಲ್ಲ ಅಂತ.
ಅಲ್ಲ, ಕೊಟ್ಟಿದಾರ ಇಲ್ವಾ ಈಗ ಒಟ್ಟು?
ಇಲ್ಲ ಸರ್, ಕೊಟ್ಟಿಲ್ಲ.
ಏನು ದುಡ್ಡು ಕೊಟ್ಟಿಲ್ಲ?
ಇಲ್ಲ. ಅವ್ರಂತಾರೆ ಪ್ರೆಷರ್ ಹಾಕಾರ ಸರ್. ಎಲ್ಲ ನಮ್ಮ ಕಡೆ ಡಾಕ್ಯುಮೆಂಟ್ಸ್ನ ಕೊಟ್ಟೇನು ಪೊಲೀಸ್ ಸ್ಟೇಷನ್ಗೆ. ಇಲ್ಲಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಬಾರಿ ನಾನು ಸ್ಟೇಷನ್ಗೆ ಹೋಗಿದ್ದೀನಿ ಸರ್. ಅಲ್ಲಿ ಯಾವ ಇದನ್ನೂ ಇಲ್ಲ. ಡಾಕ್ಯು ನಮ್ಮ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ನಮ್ದು ಎಫ್ ಐ ಆರ್ ಹರಿದಿಲ್ಲ. ಯಾರ ಕಡೆ ಡಾಕ್ಯುಮೆಂಟ್ಸ್ ಇರ್ತೈತಿ ಎಫ್ ಐ ಆರ್ ಹೆಂಗೆ ಹರಿದ್ರಿ ಸರ್? ನಮ್ಮದೇ ನಂದಗಡ್ ಸ್ಟೇಷನ್ಗೆ ಹೋದ್ರೆ ಎಫ್ ಐ ಆರ್ ತಗೊಲಿಲ್ಲ ಇವರು. ಮತ್ತೆ ಇಲ್ಲಿ ಹೆಂಗೆ ತಗೋತಾರೆ ಸರ್ ಇವರು?
ಏನ್ ಜಾಬ್ ಮಾಡ್ತಾರೆ ಅಂತ ಹೇಳಿದ್ರಮ್ಮ ನಿಮ್ಗೆ?
ಯಾರು ಸರ್?
ಯಾವ ಜಾಬ್ ಜಾಬ್ ಏನು, ಕೆಲಸ ಏನು?
ಮೇಡಮ್ ಆಫೀಸ್ನಲ್ಲಿ ಕಂಪ್ಯೂಟರ್ ಆಪರೇಟರ್ ಕೊಡಿಸ್ತೇನೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ.
ಇಲ್ಲಿ ಬೆಳಗಾವಿಯಲ್ಲಿ?
ಹಾಂ, ಬೆಳಗಾವಿ ಶಿವಾಜಿ ನಗರ ನಗರದಲ್ಲಿ.
ಈಗ ಎಷ್ಟು ಜನರದ ರೊಕ್ಕ ಕೊಟ್ಟಾರೆ ವಾಪಸ್?
ಅದೇನು ಗೊತ್ತಿಲ್ಲ, ಹನ್ನೆರಡು ಜನ ಕೊಡ್ತಾ ಅಂತ ಹೇಳಿದಾರೆ.